ಸರ್, ಘೋಷಣೆ
ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕೆಪಿಎಸ್ಸಿ ದೇಶದ್ರೋಹಿಗಳಿಗೆ, ಕೆಪಿಎಸ್ಸಿ ದೇಶದ್ರೋಹಿಗಳಿಗೆ, ಭ್ರಷ್ಟಾಚಾರಿಗಳಿಗೆ, ಕೆಪಿಎಸ್ಸಿ ಬ್ರಹ್ಮಾಂಡ ಭ್ರಷ್ಟಾಚಾರಿಗಳಿಗೆ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ
ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ. ನಾವು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಗೌರವಾನ್ವಿತ ಸನ್ಮಾನ್ಯ ರಾಜ್ಯಪಾಲರಿಗೂ, ಆಮೇಲೆ ಗೌರವಾನ್ವಿತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ, ಗೌರವಾನ್ವಿತ ಸನ್ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರಿಗೂ ನಾವು ಮನವಿ ಸಲ್ಲಿಸಿದ್ದು ವಿಷಯ, ಕೆಪಿಎಸ್ಸಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಅಕ್ರಮ ನಡೀತಾ ಇರೋದು, ಆಮೇಲೆ ಸ್ವಜನ ಪಕ್ಷಪಾತ, ಇಂಥ ವ್ಯವಸ್ಥೆ ನಮ್ಮ ದೇಶದಲ್ಲಿ ಸಂಪೂರ್ಣ ಅಳಿಸಿ ಹಾಕಬೇಕು. ನಮ್ಮ 12ನೇ ಶತಮಾನದಲ್ಲಿ ವಿಶ್ವಗುರು ಅಣ್ಣ ಬಸವಣ್ಣನವರು ಹಾಕಿಕೊಟ್ಟ ಬಸವ ಕಲ್ಯಾಣದಲ್ಲಿ ಏನು ಒಂದು ನಾಡು ಕಟ್ಟಿದ್ರು ಅವರು, ಸತ್ಯದ ಆಡಳಿತ. ಆ ಆಡಳಿತ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ನಡೆಸ್ತಾರ ಅನ್ನುವಂಥದ್ದು ನಮ್ಮದೊಂದು ಆಸೆ ಇತ್ತು. ಆದರೆ ಈ ಭ್ರಷ್ಟ ವ್ಯವಸ್ಥೆ ಪೋಷಣೆ ಮಾಡಿಕೊಂಡು ಬರೋದು ನೋಡ್ತಾ ಇದ್ದರೆ ಯಾರಲ್ಲಿನೂ ನೈತಿಕತೆಯೂ ಉಳಿದಿಲ್ಲ. ಬರೇ ಭ್ರಷ್ಟ ವ್ಯವಸ್ಥೆ, ದುಷ್ಟ ವ್ಯವಸ್ಥೆ, ಶ್ರೀಮಂತರೇ ಶ್ರೀಮಂತರೇ ಆಗೋದು, ಬಡವರು ಬಡವರಾಗಿ ಉಳಿದು. ಬರೀ ಆ ಪುಕ್ಷಟ್ಟೆ ಒಂದು 5 ಗ್ಯಾರಂಟಿ ಕೊಟ್ಟರೆ ಅವ್ರದ್ದು ಭಾಳ ಬಂಗಾರ ಆಗೋದಿಲ್ಲ. ಅವ್ರಿಗೆ ಕೈಗೆ ಪ್ರಾಮಾಣಿಕವಾಗಿ ಕಾಯಕ ಮಾಡಲಿಕ್ಕೆ ಕೈ ಕೆಲಸ ಕೊಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು. ಆ ಕಾಯಕ್ಲಿಂದ ಬಂದ ಹಣದಿಂದೇ ಅವ್ರ ಮನೆ ನಡೆಸಬೇಕು. ಅಂಥ ಒಂದು ಪ್ರಾಮಾಣಿಕ ಯೋಜನೆ ಹಾಕುವಂಥ ಒಂದು ವ್ಯವಸ್ಥೆ ನಡಿಬೇಕು. ಎಲ್ಲರೂ ತಮ್ಮ ತಮ್ಮ ಕಾಯಕ ಮಾಡೇ ತಮ್ಮ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಆಸೆ ಇದೆ. ಆ ನಿಟ್ಟಿನಲ್ಲಿ ಸತ್ಯದ ಆಡಳಿತ ಪ್ರಾರಂಭ ಆಗಬೇಕು. ಈ ಭ್ರಷ್ಟ ಅಕ್ರಮ ಅವ್ಯವಹಾರಗಳೆಲ್ಲ ಹೋಗಬೇಕು.
ಸರ್
ಆಮೇಲೆ KPSC ಒಳಗೆ ಏನು ನಡೀತಾ ಇದೆ, ಈ ಬ್ರಹ್ಮಾಂಡ ಭ್ರಷ್ಟಾಚಾರ ಸಂಪೂರ್ಣ ಅಳಿಸಿ ಹಾಕಬೇಕು. ಆಮೇಲೆ ಯಾರವರು ತಪ್ಪಿತಸ್ಥರಿದ್ದಾರ ಅವ್ರದ್ದು ಸಂಪೂರ್ಣ ಆಸ್ತಿ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಇವರು ಸಂಪೂರ್ಣ ತಪ್ಪಿತಸ್ಥರಾರಂತ ಸಾಬೀತು ಆಗಿದೆ, ಅಂಥವ್ರನ್ನ ಅಲ್ಲಿ ಇಡಲೇಬಾರ್ದು. ಆಮೇಲೆ ಯಾರು ಇದಕ್ಕೆ ಸಮಿತಿ, ಇವರ ಆಯ್ಕೆ ಒಂದು ಸಮಿತಿ ಇರ್ತದೆ. ಆ ಸಮಿತಿ ಎಷ್ಟು ಭ್ರಷ್ಟರು ಅದಾರ ಅಂತಂದ್ರೆ ಇಂಥ ಭ್ರಷ್ಟರನ್ನೇ ಅಲ್ಲಿ ಇಡ್ತಾರೆ. ಆ ಭ್ರಷ್ಟ ಏನೈತೆ ಇಲ್ಲಿ ಕೋಟ್ಯಾನುಗಟ್ಟಲೆ ತೊಗೊಂಡು ಅಂಥವ್ರಿಗೆ ನೌಕರಿ ಕೊಡೋದು. ಈ ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೌಕರಿ ಸಿಗೋದಿಲ್ಲ.
ಸರ್ ಸರ್ ಈಗ ಮನವಿ ಸಭ್ಯತೆ ಐತಲ್ಲ, CD ಕೊಟ್ರಿ ಸರ್.
ಹಾಂ, ಸಿಡಿ ಕೊಟ್ಟಿವಿ.
ಆ CD ಒಳಗೆ
ಸಿಡಿ ಒಳಗೆ ಸಾಕ್ಷಾತ್ ಹೈಕೋರ್ಟ್ ನ್ಯಾಯಾಧೀಶರೇ ಅಲ್ಲಿ ಏನು ಅವರು KPSC ವಿರುದ್ಧ ನ್ಯಾಯಾಲಯದಲ್ಲಿ ಒಂದು ಕೇಸ್ ನಡೆದಿತ್ತು.
ಏನಿದೆ ಸರ್?
ಆ ಕೇಸಲ್ಲಿ KPSC ಅವರು ಅನ್ಯಾಯ ಮಾಡಿದಾರೆ, ಇವರು ಭ್ರಷ್ಟಾಚಾರ ಮಾಡಿದಾರೆ ಅನ್ನುವಂಥದ್ದು ಒಂದು ನ್ಯಾಯಾಲಯದಲ್ಲಿ ಕೇಸ್ ನಡೀತು. ಅದನ್ನು ಅವರಿಗೆ ಜಾಮೀನು ಕೊಡ್ರಿ ಅಂತೇಳಿ ಅವರು ಹೋಗಿದ್ರು. ಆ ಒಂದು ಹಂತದಲ್ಲಿ ಅವರು ಏನು ಹೈಕೋರ್ಟ್ ಜಡ್ಜ್ ಇದ್ದವರು, ಅವರು ಸಂಪೂರ್ಣ ನಾವು ಯಾವ ಕಾಲಕ್ಕೂ ನಿಮಗೆ ನಾವು ಈಗ ಜಾಮೀನು ಕೊಡೋದಿಲ್ಲ, ನೀವು 100ಕ್ಕೆ 100ರಷ್ಟು ಭ್ರಷ್ಟಾಚಾರಿಗಳಾಗಿದ್ರಿ, ಒಂದು 50% ಆದ್ರೂ ಪ್ರಾಮಾಣಿಕರಿಗೆ ಮತ್ತು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೌಕರಿ ಕೊಟ್ಟರೆ ಅವ್ರು ನಮ್ಮ ದೇಶದ ಆಸ್ತಿಯಾಗಿ ದೇಶ ರಕ್ಷಣೆ ಮಾಡ್ತಾರೆ. ಎಲ್ಲ ದುಷ್ಟರಿಗೆ ಭ್ರಷ್ಟರಿಗೆ ನೀವು ಲಂಚ ತೊಗೊಂಡು ತೊಗೊಂಡು ನೌಕರಿ ಸೇರಿದ್ರೆ ನಮ್ಮ ದೇಶ ಎಲ್ಲ ದೇಶ ದ್ರೋಹಿಗಳ ಕೈಯ ಸಿಕ್ಕ ದೇಶ ನಾಶ ಆಗೋಕದ ಅನ್ನುವಂಥದ್ದು ಸವಿಸ್ತಾರವಾದ ಒಂದು ಅರ್ಧ ಗಂಟೆ ಸಿಡಿ ಇದೆ. ಅದನ್ನು ನಾವು ಸಿಡಿ ಪ್ರಿಂಟ್ ಮಾಡಿ ನಾವು ಇದಕ್ಕೆ ಈ ಪತ್ರಿಕೆ ನಮ್ಮ ಮನವಿಗೆ ಅಟ್ಯಾಚ್ ಮಾಡಿ ಸಲ್ಲಿಸಿದ್ದೀವಿ.
ಸರ್ ಹೆಸರು ಹೇಳ್ರಿ.
ಮುಂದಿನ ದಿನಮಾನದಲ್ಲಿ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಇದು ನಾವು ಉಗ್ರವಾದ ಪ್ರತಿಭಟನೆ ಅಂತೇಳಿ ತಿಳ್ಕೊಂಡು ಇದಕ್ಕೊಂದು ಅಂತ್ಯ ಹಾಡಬೇಕು, ಭ್ರಷ್ಟಾಚಾರಕ್ಕೆ ಅಂತ್ಯ ಹಾಡ್ಬೇಕಂತೇಳಿ ನಾವು ಇವತ್ತಿನ ದಿವಸ ಮನವಿ ಸಲ್ಲಿಸ್ತಾ ಇದ್ವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ.
ಹೆಸರು ಹೇಳ್ರಿ.
ಸರ್ ಬರೀ ಕಡೆ.
ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಘಟಕ ಹಾಗೂ ಪದಾಧಿಕಾರಿಗಳ ವತಿಯಿಂದ ಇಂದಿನ ದಿನ ನಾವೇನು KPSCಯಲ್ಲಿ ಏನದ ಬ್ರಹ್ಮಾಂಡ ಒಂದು ಏನು ಅಲ್ಲಿ ಅವ್ಯವಹಾರಗಳು ನಡೆದಿದ್ದವ, ಅದರ ವಿರುದ್ಧ ಏನದ ನಾವು ಆದಂಥ ಒಂದು ಘಟನೆಯನ್ನು ಖಂಡಿಸಿ ಏನದ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಏನದ ಇವತ್ತಿನ ದಿವಸ ಏನದ ನಾವು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಿದ್ದೇವೆ. ಇದನ್ನು ಸರ್ಕಾರ ಇದನ್ನು ಗಮನಿಸಿ ಗೌರವಾನ್ವಿತ ಮುಖ್ಯಮಂತ್ರಿಯಾದಂಥ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು, DK Shivakumar ಅವರು ಹಾಗೂ ಸಂಬಂಧಪಟ್ಟ ಇಲಾಖೆಯವರು ಇತ್ತ ಕಡೆ ಗಮನ ಹರಿಸಿ ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಮುಂದೆ ಹಿಂಗೆ ಆಗದಂತ ನೋಡ್ಕೊಳ್ಬೇಕಂತೇಳಿ ಇಂದಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಎಲ್ಲರೂ ಏನದ ನಾವು ಇದನ್ನು ಖಂಡನೆ ಮಾಡಿ ಇದನ್ನೇನದ ಸೂಕ್ತ ಕ್ರಮ ತಗೋಬೇಕಂತೇಳಿ ನಾವು ಇವತ್ತು ಆಗ್ರಹ ಪಡಿಸುತ್ತೇವೆ.
ಸರ್, ಇವತ್ತು ಈ ಪ್ರತಿಭಟನೆ ರಾಜ್ಯಾದ್ಯಂತ ಇದೆ ರೀ? ಏನು ಇಲ್ಲ ಅಷ್ಟೇ ಜಿಲ್ಲಾ ಮಟ್ಟದ ಕಡೆಲ್ಲ
ಇಲ್ಲ, ಜಿಲ್ಲಾ ಮಟ್ಟದ ಘಟಕದಿಂದ. ಹೌದ್ರಿ, ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ
ಅದರ ಸ್ಟಾರ್ಟ್ ಮಾಡಿದ್ದು ಬಿಜಾಪುರ ಜಿಲ್ಲೆಯಿಂದ.
ಬಿಜಾಪುರ್ಲಿಂದ, ಬಿಜಾಪುರ್ಲಿಂದನೇ ನಮ್ಮ ಜಿಲ್ಲೆಯಿಂದ ಸ್ಟಾರ್ಟ್.
ಜಿಲ್ಲೆಯಿಂದಲೇ ಸ್ಟಾರ್ಟ್, ಮುಂದಿನ ದಿನಮಾನದಾಗ ಎಲ್ಲ ಕಡೆ.
ಇದಕ್ಕೆ ಸರಿ ಆಗದೆ ಹೋದಲ್ಲಿ ಏನದ ನಾವು ರಾಜ್ಯಾದ್ಯಂತ ಏನದ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ದಿನದ ನಾವು ಇದು ಮಾಡ್ತೀವಿ.
Okay okay sir.
Doctor MR Gurika, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ವಿಜಯಪುರ.
ಓಕೆ.
ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅಂದರೆ KPSC ಭ್ರಷ್ಟಾಚಾರದ ಕುರಿತು ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಂತಂದರೆ ಸಾಕಷ್ಟು ಪ್ರತಿಭಾನ್ವಂತ ವಿದ್ಯಾರ್ಥಿಗಳು ಓದ್ಕೊಂಡು ಹಗಲು ರಾತ್ರಿ ಇಲ್ಲಿ ನಮ್ಮಲ್ಲೇನೆ ವಿಜಯಪುರ ಜಿಲ್ಲೆಯಲ್ಲಿನ ಚಾಣಕ್ಯ ಕರಿಯರ್ ಅಕಾಡೆಮಿಗಳು ಸಾಕಷ್ಟು ಅದಾವೆ. ಹಗಲು ರಾತ್ರಿ ಅನ್ನೋದ 3-4 ವರ್ಷದಿಂದ ಓದ್ಕೊಂಡು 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 ಕಣ್ಣಾನ್ ನಿದ್ದೆ ಕಾಯ್ತಾ ಇದ್ದಾರೆ. ಆ ಕಣ್ಣಾನ್ ನಿದ್ದೆ ಕಾದ್ರೂ ಕೂಡ ಅಲ್ಲಿ ಭ್ರಷ್ಟಾಚಾರ ಮಾಡ್ಕೋತ ಮ್ಯಾಲಿನವ್ರು ಭ್ರಷ್ಟಾಚಾರ ಮಾಡಕತ್ತಾರಂದ್ರೆ ಇವ್ರ ಗತಿ ಏನಾಗತ್ತೆ ಅನ್ನೋದನ್ನು ಭಾಳ ವಿಚಾರ ಮಾಡಬೇಕಾದಂಥ ಸಂಗತಿ ಇದು. KPSCಯಲ್ಲಿ ಅಲ್ಲಿ ಕೂಡ ಭ್ರಷ್ಟಾಚಾರ ಮಾಡ್ತಾರೆ ಅನ್ನೋದಂದ್ರೆ ಇದು ನಮ್ಮ ನಮ್ಮ ರಾಜ್ಯ ಮತ್ತು ಈ ನಮ್ಮ ದೇಶ ಯಾವ ಹಂತದಲ್ಲಿ ಹೊರಟಿದೆ, ವಿದ್ಯಾ ಓದಿದವ್ರಿಗೆ ಏನು ಅವಕಾಶ ಇದೆ, ಒಂದು ಸ್ವಲ್ಪ ಮಟ್ಟಿಗಾದ್ರೂ ನೈತಿಕತೆಯಲ್ಲಿ ಉಳಿದಿದೆ ಅನ್ನುವಂಥದ್ದು ಭಾಳ ಯಕ್ಷ ಪ್ರಶ್ನೆಯಾಗಿ ನಮ್ಗೆ ಕಾಡ್ತಾ ಇದೆ. ಸಂಘಟನೆಗಳು ನಾವು ಇದಕ್ಕೆ ನಾವು ಹೋರಾಡಲಿಲ್ಲ ಅಂದ್ರೆ ಮುಂದಿಂದು ನಮ್ಮ ರಾಜ್ಯ ಯಾವ ಗತಿಗೆ ಹೋಗುತ್ತೆ ಅನ್ನೋದಂತೂ ಭಾಳ ನಮಗೆ ನೋವಿನ ಸಂಗತಿ. ಅದಕ್ಕೋಸ್ಕರ KPSC ಅವರು ಅಲ್ಲಿ ಭ್ರಷ್ಟಾಚಾರಿಗಳು ಏನದಾರಲ್ಲ, ಯಾರ್ಯಾರು ಅದಾರಲ್ಲ ಅಲ್ಲಿ ಭ್ರಷ್ಟಾಚಾರಿಗಳು, ಅವ್ರನ್ನೆಲ್ಲರೂ ಕಿತ್ತೊಗಿಬೇಕು. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಯಾರು ಭ್ರಷ್ಟಾಚಾರ ಮಾಡ್ಯಾರ ಅನ್ನೋದನ್ನು ತನಿಖೆಗೊಳಪಡಿಸಿ ಅವ್ರು ಕಿತ್ತೊಗೆದಾಗ ಮತ್ತೆ ಬಡ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾದಂಥ ನ್ಯಾಯ ಸಿಗ್ತೈತಿ. ಇಲ್ಲಿದ್ರೆ ನ್ಯಾಯ ಸಿಗಂಗಿಲ್ಲ. ಎಲ್ಲಿ ನಾವು ಓದಬಾರ್ದಪ್ಪ, ನಾವು ಭ್ರಷ್ಟಾಚಾರ ಇದನ್ನ ಮಾಡಬೇಕು ಅಂತ. ಕ್ವಶನ್ ಪೇಪರ್ ನೋಡ್ರಿ, ಕ್ವಶನ್ ಪೇಪರ್ ಫಸ್ಟಿಗೆ ಒಂದು ಎಕ್ಸಾಮ್ ಇಟ್ಟಿದ್ರು, ಅವಾಗ ಅದ್ರೊಳಗೆ 60ರಿಂದ 70 ತಪ್ಪುಗಳು ಬಂದು. ಅಂದ್ರೆ KPSC ಅವ್ರು ಅಷ್ಟು ದಡ್ಡ ಅದಾರ, ಅಂದ್ರೆ ಬೇಕಂತಲೇ ಮಾಡಿದ್ರು, ಕನ್ನಡಿಗ ವಿದ್ಯಾರ್ಥಿಗಳಿಗೆ ಬೇಕಂತಲೇ ಮಾಡಿದ್ರು ಅದನ್ನು ತಪ್ಪು ಬರ್ದದ್ರೊಳಗೆ. ಎರಡನೇ ಸತಿ ಮತ್ತೆ ಪರೀಕ್ಷೆ ಇಟ್ಟರು, ಅದ್ರಾಗೂ ತಪ್ಪು ಬರ್ದಾರ. ಅಂದ್ರೆ ದಡ್ಡಿಲ್ಲ ಅವರು, ಬೇಕು ಅಂತಲೇನ ಅದನ್ನು ಟ್ರಾನ್ಸ್ಲೇಷನ್ ಮಾಡೋ ಹೊತ್ನ್ಯಾಗ ಇವ್ರಿಗೆ ವಿದ್ಯಾರ್ಥಿಗಳಿಗೆ ಗೊಂದಲ ಉಂಟಾಗಿ ಉತ್ತರಗಳು ತಪ್ಪಾಗಬೇಕು ಅನ್ನುವಂಥದ್ದು ಭ್ರಷ್ಟಾಚಾರ ಮಾಡಿದರು. ಇದನ್ನು ಮಾಡುವಂಥದ್ದು ಯಾಕೆ ಜನರಿಗೆ ಈ ರೀತಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ? ಇವ್ರಿಗೇನು ರಾಜ್ಯ ಸರ್ಕಾರದಿಂದ ಏನಾದರೂ ಅವ್ರಿಗೆ ಏನು ಬೆಂಬಲ ಅದು ಇದೇನು ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಅನಿಸ್ತಾ ಇದೆ. ಇವತ್ತಿನ ದಿವಸ ಈ ಹೋರಾಟ ಎಲ್ಲಿವರೆಗೆ ಅಂದ್ರೆ ನಮ್ಮದು ಈ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅವ್ರು ಓದಿದವರಿಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಇದು ನಿಲ್ಲುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ ಅಂತೇಳಿ, ಕರ್ನಾಟಕ ರಕ್ಷಣಾ ವೇದಿಕೆ.
ಘಟಕದ ವತಿಯಿಂದ, ಜಿಲ್ಲಾ ಘಟಕದಿಂದ ಮತ್ತು ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು KPS ಭ್ರಷ್ಟಾಚಾರದ ಬಗ್ಗೆ ನಾವು ಮನವಿ ಸಲ್ಲಿಸಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ. ಇದಕ್ಕೆ ತಕ್ಕ ನ್ಯಾಯ ಸಿಗ್ಬೇಕಂತ ಇಷ್ಟು ಕೇಳ್ಕೊತೀನಿ.
ಹೆಸರು ಹೇಳ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಅಧ್ಯಕ್ಷ ಶೋಭಾ ಪಾಟೀಲ್.
ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ಜಿಲ್ಲಾ ಉಪಾಧ್ಯಕ್ಷರು ಗಿರೀಶ್ ಕಲ್ಗಟ್ಟಿ ಅಂತ, ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು. ಆಗಲೇ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆನೇ ಬ್ರಿಟಿಷರು ನಮ್ಮನ್ನು ಆಳ್ತಿದ್ದರು. ಅದು ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ದೇಶ ಹೀಗೆ ನಡಿಬೇಕು ಅಂತ ಹೇಳಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಭಾರತ ದೇಶ ಹೆಂಗೆ ನಡಿಬೇಕು ಅಂತೇಳಿ ಒಂದು ಹಾಕಿಬಿಟ್ಟಿದ್ದಾರೆ. ಆ ರೀತಿ ಪ್ರತಿಯೊಂದೂ ಸ್ಟೆಪ್ ಸ್ಟೆಪ್ ಎಲ್ಲ ಬರೆದ್ರೂ ಕೂಡ ಈ KPSCಯಲ್ಲಿ ದೊಡ್ಡ ಹಗರಣಗಳು ನಡೀತಿತ್ತು. ಹೆಂಗಂದ್ರೆ ಪ್ರತಿಯೊಂದು ಬಡ ವಿದ್ಯಾರ್ಥಿಗಳು, ರೈತರ ಮಕ್ಕಳಾಗಿರ್ಬೋದು, ಕೂಲಿಕಾರರಾಗಿರ್ಬೋದು, ಅವರು ನನ್ನ ಮಗನೂ ನನ್ನ ಥರನ ದುಡಿಬಾರ್ದು, ಮುಂದೆ ಒಂದು ಉನ್ನತ ಹುದ್ದೆಯಲ್ಲಿ ವ್ಯಾಸಂಗ ಮಾಡಬೇಕು, ಅದು ಒಂದು ಸೇವೆ ಸಲ್ಲಿಸ್ಬೇಕು ಭಾರತ ಮಾತೆಗೆ ಅಂತ ಹೇಳಿ ತಮ್ಮ ಎಲ್ಲ ಆದಾಯವನ್ನು ತನ್ನ ಮಕ್ಕಳಿಗೆ ಹಾಕಿ ಆ ಶಾಲೆ ಕಾಲೇಜುಗಳನ್ನು ಕಲಿಸಿ ಮುಂದೆ ಒಂದು ಉನ್ನತ ಹುದ್ದೆಯಲ್ಲಿ ಮುಂದುವರಿಬೇಕಂತ ಹೇಳಿ ಆ ಆಸೆ ಇರ್ತದೆ ಆ ತಂದೆ ತಾಯಿಗಳಿಗೆ. ಅದೇ ರೀತಿಯಲ್ಲಿ ಪ್ರತಿಯೊಂದು ಎಲ್ಲ ನೋಡಿ ಇಲ್ಲಿ ಚಾಣಕ್ಯ ಕರಿಯರ್ ಆಯಿತು ಅಂತ ಎಲ್ಲ ಟೋಟಲಿ ಎಲ್ಲ ಕೋಚಿಂಗ್ ತೊಗೊಂಡು ನಾನು ಒಂದು ಅಧಿಕಾರಿ ಆಗಬೇಕಂತೇಳಿ ದುಡಿತಿರ್ತಾರೆ ಮಕ್ಕಳು. ಅದಕ್ಕೆಲ್ಲ ಮಣ್ಣೆರಚಿ ಈ ಎಂಥ ಇದು ರೊಕ್ಕಸ್ಥರು ಏನಿರ್ತಾರಲ್ಲ, ನಾವು ಆ್ಯಕ್ಚುಲಿ ನಂದೇ ನಾವು ಸತತ ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಅಣ್ಣವ್ರಿಗೆ PC ಮಾಡ್ಬೇಕಂತೇಳಿ ಬೆಂಗಳೂರಾಗ ಒಂದು ತಿಂಗಳ ತನಕ ನಾವು ಕೂತಿದ್ವಿ ಅಲ್ಲಿ ಬೆಂಗಳೂರಾಗ. ಅಲ್ಲಿ ರಾಜ್ಯಪಾಲರು ಹಿಡ್ಕೊಂಡು ಎಲ್ಲ ಅವ್ರ ಫಾಲೋವರ್ಸ್ ಇರ್ತಾರಲ್ಲ ಚಿಲ್ಲಗಳು, ಅವರೆಲ್ಲ ಅವ್ರು ಏನು ಟೋಟಲ್ ಎಸಿದಾಗ ಇರ್ತಾರೆ, AC car ಅಂತ ಇರ್ತಾರೆ. ಹೆಂಗಂದ್ರೆ ಇಂಥ ನಮ್ಮ ಬಡ ಇದು ಇದ್ರ ಆಸೆಕೋರು ಇರ್ತಾರಲ್ಲ, ಅವರೆಲ್ಲ ರೊಕ್ಕ ತೊಗೊಂಡ್ಬಿಟ್ಟು ಎಲ್ಲ ಟೋಟಲ್ ಏನೂ ಅವ್ಯವಹಾರ ಮಾಡ್ಕೊಂಡು ಅವ್ರು ರೊಕ್ಕ ಕೊಟ್ಟು ರಾಜ್ಯಪಾಲರಿಗೆಲ್ಲ ಆಸೆ ಹುಟ್ಟಿಸಿ ಹಿಂಗೆಲ್ಲ ಟೋಟಲ್ ಎಲ್ಲ ಅವ್ಯವಹಾರ ಮಾಡ್ಕೊಂಡು ಬಿಟ್ಟು ಈ ಥರ ನಡೀತದೆ. ಇದು ಮುನ್ನೆ ಈ ರೀತಿ ಮರುಕಳಿಸಬಾರ್ದು. ಇನ್ನು ಯಾವ ನಿಷ್ಠಾವಂತಿರ್ತಾನ, ಯಾವ ಒಂದು ಉಚ್ಚ ಮಟ್ಟದಾಗ ಬಂದಿರ್ತಾನ, ಅವನಿಗೆ ಈ ನೌಕರಿ ಸಿಗಬೇಕು. ಈ ಭ್ರಷ್ಟಾಚಾರವನ್ನು ಇಲ್ಲಿಗೆ ನಿಲ್ಲಿಸ್ಬೇಕಂತ ಹೇಳಿ ನಾನು ಆಗ್ರಹ ಪಡಿಸ್ತೀನಿ.
ಹೆಸರು ಹೇಳ್ರಿ.
ಗಿರೀಶ್ ಕಲ್ಗಟ್ಗಿ, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಆರ್ಥಿಕ ಪರಿಸ್ಥಿತಿಯಿಂದ ನಮ್ಮ ಬಡ ಮಕ್ಕಳಿಗೆ ಓದಿಸ್ತಾ ಇದ್ರು ಕೂಡ ಇವತ್ತ ಬ್ರಹ್ಮಾಂಡ ಭ್ರಷ್ಟಾಚಾರಿಯಲ್ಲಿ ನಮ್ಮ ಮಕ್ಕಳು ಬಡತನದಿಂದ ಒಂದು ವಿದ್ಯಾಭ್ಯಾಸವಿದ್ರು ಕೂಡ ಇವತ್ತ ಶ್ರೀಮಂತನ ಮಗ 98 ಮಾಡಿದ್ರೆ ಇವ್ರು 100ಕ್ಕೆ 100 ಮಾಡೋಂಥ ರೈತನ ಮಗ ಇದ್ರು ಕೂಡ ಇವತ್ತ ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವತ್ತ ಬಡ ಮಗನಿಗೆ ವಿಫಲವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತ ಈ ಕಾರ್ಯಗಳನ್ನು ಭ್ರಷ್ಟರ ಒಂದು ಮುಗ್ಗಿಸ್ಬೇಕಾದ್ರೆ ಇವತ್ತ ಯಾರಿಂದ ಸಾಧ್ಯ ಅಂತ ಕೇಳಿದ್ರೆ ಒಂದು ಪತ್ರಿಕಾ ಮಾಧ್ಯಮದವರು, ಒಂದು TV9 ಚಾನಲ್ದವರು, ಇವರೆಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ದೇಶದ ಬೆನ್ನೆಲುಬು ಯಾರ ಅಂತ ಕೇಳಿದ್ರೆ ರೈತರ ಅಂತ ಹೇಳ್ಯಾರ. ರೈತರಿಗೆ ಎಲ್ಲಿ ಚೂರಿ ಹಾಕ್ಯಾರ ಅಂದ್ರೆ ಆ ದೇಶದ ಬೆನ್ನೆಲುಬು ಅಂತ ಏನು ಹೇಳ್ಯಾರಲ್ಲ, ಅದೇ ಒಂದು ಚೂರಿ. ರೈತರ ಬೆಳೆದಂಥ ಬೆಳೆ ಕೂಡ ಸರಿಯಾಗಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬೆಳೆದಂಥ ದುಡ್ಡನ್ನು ಸಿಗ್ತಾ ಇಲ್ಲ. ಇವತ್ತ ರೈತ ಒಂದು ತಕ್ಷಣ ಒಂದು ಯಾವ್ದಾದ್ರು ಹೋರಾಟ ಮಾಡಿದ್ರೆ ಅದಕ್ಕೆ ಯಾವ್ದು ಸಾಬೀತುಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಒಬ್ಬ ರಾಜಕಾರಣಿ ತನ್ನ ಯಾವುದೋ ಪರಿಸ್ಥಿತಿ ಆರ್ಥಿಕ ಅವ ಮನಿ ಸಂಸಾರದ ವಿಚಾರ ಮಾಡವ ಒಂದು ಯಾವ್ದಾದ್ರು ಬಂದ್ರೆ ಹಿಂದ ಹಲವಾರು ಸಂಘಟನೆಗಳು ಬರ್ತಾವ. ಇವತ್ತ ಈ ದೇಶ ಕಂಡ, ಈ ನಾಡ ಕಂಡಂತ ಕನಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಹೇಳ್ಯಾರ, ಈ ನವನಾರಾಗ ಆಗ್ಬೇಕಂತ ಹೇಳ್ಯಾರ. ಈ ದೇಶ ಮಹಿಳೆ ಕೂಡ ರಾತ್ರಿ ಬಾರಕ ಒಂಟಿಯಾಗಿ ತಿರುಗಾಡ್ಬೇಕು, ಅದೇ ನಮ್ಮ ಕನಸು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅವರು ಹಲವಾರು ಸಾಕಷ್ಟು ನೊಂದುಕೊಂಡು ಈ ಸಂವಿಧಾನ ಬರ್ದಾರ. ಈ ಸಂವಿಧಾನ ಬರೆದ್ರು ಕೂಡ ಇವತ್ತ ದೊಡ್ಡ ದೊಡ್ಡ ಅಧಿಕಾರಿಗಳು ಎದಕ್ಕೆ ಬಲಿ ಅಲ್ಲಕತ್ಯಾರ ಅಂದ್ರೆ ಬರೇ ರೊಕ್ಕಕ್ಕೆ ಬಲಿ ಅಲ್ಲಕತ್ಯಾರ. ಇವತ್ತು ಹುಟ್ಟ್ಯದ ನಾಳೆ ಸಾಯ್ತದ ಈ ಜೀವ. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಆವಿಷ್ಯ ಏನು ಇಲ್ಲೇನು ಹೆಚ್ಚಿಗಿರಲ್ಲ, ರೈತರಿಗೂ ಹೆಚ್ಚಿಗಿರಲ್ಲ. ಇವತ್ತ ರೈತ ಪ್ರತಿ ಒಂದು ಬೆಳೆ ಬೆಳೆದ್ರೆ.
ಅಕ್ರಮ ಹಾಗೂ ಸ್ವಜನ ಪಕ್ಷಪಾತ ಎಸಗುತ್ತಾ ಸಾಂವಿಧಾನಿಕ ಸಂಸ್ಥೆಯಾದ ಆಯೋಗದ ಕಾರ್ಯವೈಖರಿಯು ನಾಡಿನ ಲಕ್ಷಾಂತರ ಬಡ ಪ್ರತಿಭಾವಂತ ದೇಶದ ಆಸ್ತಿಯಾಗುವ ಯುವ ಸಮೂಹದ ಭವಿಷ್ಯ ಮಸುಕಾಗುವಂತೆ ಮಾಡುತ್ತಿದ್ದು ಉದ್ಯೋಗ ಆಕಾಂಕ್ಷಿಗಳನ್ನು ನಿರಾಸೆಗೆ ದೂಡುತ್ತಿದ್ದಾರೆಂದು ರಾಜ್ಯಾದ್ಯಂತ ಎಲ್ಲ ಸಮುದಾಯದ ಪ್ರಜ್ಞಾವಂತ ನಾಗರಿಕರಲ್ಲಿ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದು ಸಾಬೀತಾಗಿರುವ ಹಿನ್ನೆಲೆಯಲ್ಲಿ ತಪ್ಪಿತಸ್ಥರ ಭ್ರಷ್ಟರ ಸಂಪೂರ್ಣ ಆಸ್ತಿ ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು ಹಾಗೂ ಇಂಥ ದೇಶದ್ರೋಹಿ ಭ್ರಷ್ಟರನ್ನು ಗಲ್ಲಿಗೇರಿಸುವ ಕಠಿಣ ಕಾನೂನು ಜಾರಿಯಾಗಬೇಕೆಂದು ರಾಜ್ಯದ ನಾಗರಿಕರ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದ ಎಲ್ಲ ಪದಾಧಿಕಾರಿಗಳ ಕಳಕಳಿ ಮನವಿ ಸರ್. ಧನ್ಯವಾದಗಳೊಂದಿಗೆ.
ಸ್ವಲ್ಪ ಬರೀ.
ಘಟಕದ ವತಿಯಿಂದ ಮನವಿ ಪತ್ರ ಕೊಟ್ಟಿದ್ರು. ಮಾನ್ಯ ಸನ್ಮಾನ್ಯ ರಾಜ್ಯಪಾಲರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಮನವಿ ಪತ್ರ ಕಳಿಸ್ಕೊಟ್ಟಿದ್ರು. Thank you sir. ಧನ್ಯವಾದ.